ಇಲ್ಲ ಇಲ್ಲ.
ಅದಿತಿ, ಅಳ್ಬಾರ್ದು ಮರಿ. ನಿಮ್ ಪಪ್ಪ ಫೋನ್ ಮಾಡಿದ್ದಾರೆ, ಮಾತಾಡ್ತೀಯಾ?
ಹಲೋ ಪಪ್ಪ.
ಹಲೋ ಬಂಗಾರು, ಏನ್ ಮಾಡ್ತಿದ್ಯಾ?
ಏನು ಇಲ್ಲ ಪಪ್ಪ.
ಯಾಕೆ ಮಗಳ ಕಣ್ಣಲ್ಲಿ ಕಣ್ಣೀರು?
ಪಪ್ಪ, ನನ್ನ ಇಲ್ಲಿಂದ ಯಾವಾಗ ಕರ್ಕೊಂಡು ಹೋಗ್ತೀಯ ಪಪ್ಪ?
ಆದಷ್ಟು ಬೇಗ ಕರ್ಕೊಂಡ್ ಬರ್ತೀನಿ ರಾಜಾ. ನೀ ನನ್ ಬಂಗಾರ ಅಲ್ವಾ? ನೀನ್ ಅಳ್ತಾ ಕೂತ್ರೆ ಪಪ್ಪನಿಗೂ ಅಳ್ಬೇಕು ಅನ್ಸುತ್ತಲ್ವಾ ನೋಡಿದ್ರೆ? Stop crying.
ಹಿಂದೆ ಬರ್ರಿ, ಹಿಂದೆ ಬರ್ರಿ. ಕಳಿಸ್ತೀನಿ, ಕಳಿಸ್ತೀನಿ. ಮೇಡಮ್, ಈ ಕಡೆ ನೋಡಿ ಮೇಡಮ್, ಮೇಡಮ್ ಈ ಕಡೆ.
ಸ್ಯಾಂಡಲ್ವುಡ್ ಕ್ವೀನ್ ರಾಧಿಕಾ ಮೇಡಮ್ಗೆ.
ಹಿಂದೆ ಬರ್ರಿ. ಯಾರೇ ಅವರು?
ಬಸ್ ಬಸ್ ಬಸ್.
ಒಂದ್ ನಿಮಿಷ, ಹಂಗೆ ಕೊಟ್ಬಿಡ್ತೀನಿ. ಹಾ, ಆಯ್ತು ಆಯ್ತು.
ಅಂತ ನಾವು ಹೇಳ್ತಾ ಇದ್ವಿ. ಧೈರ್ಯ ಅಂದ್ರೆ ಮಂಡ್ಯ. ಸೊ ಇವತ್ತು ಮಂಡ್ಯದಲ್ಲಿ ಭೈರಾದೇವಿ, ಆ, ನಾನು ರಾಧಿಕಾ ಅವರು ಈ ಥಿಯೇಟರ್ಗೆ ವಿಸಿಟ್ ಕೊಟ್ವಿ. ಅಂದ್ರೆ ಜನ ಪ್ರತಿಕ್ರಿಯಿಸ್ತಿರೋ ರೀತಿನೇ ಬಹಳ ಖುಷಿ ಆಗುತ್ತೆ. ಅಂದ್ರೆ ಅದು ಅಂದ್ರೆ ಆ ಪ್ರೀತಿ, ನಾವು ಕಲಾವಿದರು ಬಂದಾಗ ಇಲ್ಲಿ ತೋರ್ಸೋ ಪ್ರೀತಿ ಮಾತ್ರ ಆ ಪರದೆ ಮೇಲೆ ನಾನ್ ಬಂದಾಗ್ಲೂ ಸರಿ, ರಾಧಿಕಾ ಅವರು ಬಂದಾಗ್ಲೂ ಸರಿ, ರಂಗಾಯಣ ರಘು ಬಂದಾಗ್ಲೂ ಸರಿ, ರವಿ ಅವರು ಬಂದಾಗ್ಲೂ ಸರಿ, ಅವರು ತೋರ್ಸುವಂತ ಪ್ರೀತಿ ಇದೆಯಲ್ಲ, ಅದು ಬಹಳ ಖುಷಿ ಆಗುತ್ತೆ. ಅಫ್ಕೋರ್ಸ್ ಮಂಡ್ಯ ನಾವು ಇಪ್ಪತ್ತು ವರ್ಷದಿಂದನೇ ಇಲ್ಲಿ ಬಂದಾಗ ಒಂದ್ ಮಾತು ಹೇಳಿದ್ದೆ, ಅದು ನೆನಪಾಗುತ್ತೆ ನನಗೆ. ನಮ್ ಎರಡು ಕೈಗಳು, ಒಂದು ಬೆಂಗಳೂರು ಒಂದು ಮೈಸೂರು ನೀವು ಅನ್ಕೊಂಡ್ರೆ ಹೃದಯದಲ್ಲಿ ಹೇಳಿ ಮಂಡ್ಯದಲ್ಲಿ ಅಂತ. ಹಾಗಾಗಿ ಹೃದಯವಂತರ ಜಾಗ ಅದು. ಅದು ಇಂಥ ಚಿತ್ರಮಂದಿರಗಳಲ್ಲಿ ಮಂಡ್ಯ ಜನ ನೋಡಕ್ಕೆ ಖುಷಿ. ಅಂದ್ ಭೈರಾದೇವಿ ಚಿತ್ರ ಆ, ಇಷ್ಟು ಒಳ್ಳೆ ರೀತಿ ನೀವೆಲ್ಲ ಸ್ವೀಕರಿಸೋದು ಬಹಳ ಖುಷಿ ಆಗುತ್ತೆ. ಆ, ಇನ್ನು ನಿಮ್ ಫ್ರೆಂಡ್ಸ್ಗೆಲ್ಲ ನೋಡ್ಬಿಟ್ಟು ಹೇಗಿದೆ ಹೇಳಿ.
ತುಂಬಾ ವರ್ಷಗಳ ನಂತರ ಹಾರರ್ ಮೂವಿ ಮಾಡಿದ್ವಿ.
ಹೌದು, ಇಪ್ಪತ್ತು ವರ್ಷ ಆಯ್ತು ನಾನು ಹಾರರ್ ಮೂವಿ ಮಾಡಿ. ಪರ್ಟಿಕ್ಯುಲರ್ಲಿ ಭೈರಾದೇವಿ ಚಿತ್ರದ ಮೊದಲನೇ ಒಂದು ಇಪ್ಪತ್ತು ನಿಮಿಷ ನಡೆಯುವಂತಹ ವಿಷಯಗಳು, ಇವರು ಮಂಡ್ಯದ ಜನ ಪ್ರತಿಕ್ರಿಯೆ ಕೊಡ್ತಿರುವಂತ ರೀತಿ ನೋಡಿದಾಗ ನಮ್ಮ ಡೈರೆಕ್ಟರ್ ಏನ್ ಅನ್ಕೊಂಡ್ರೋ ಅದು ಸಾರ್ಥಕ ಆಗಿದೆ ಅನ್ಸುತ್ತೆ.
ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಸಿನಿಮಾಗಳು ಕಡಿಮೆ ಆಗುತ್ತೆ.
ಆ ಕಡಿಮೆ ಅಂದ್ರೆ ನಾನು ಒಂದು ಕಾಲದಲ್ಲಿ ಒಂಬತ್ತು ಚಿತ್ರಗಳೆಲ್ಲ ಮಾಡಿದ್ದುಂಟು ಒಂದು ವರ್ಷದಲ್ಲಿ. ನಾನು ಡೈರೆಕ್ಟರ್ ಆದ್ಮೇಲೆ ಕಮ್ಮಿ ಆಯ್ತು. ಯಾಕಂದ್ರೆ ಡೈರೆಕ್ಷನ್ ಹೋದಾಗ ಒಂದು ಅದು ವರ್ಷಕ್ಕೆ ಒಂದು ಎರಡು ಫಿಲ್ಮ್ ಮಾಡೋದೇ ಕಷ್ಟ ಆಗ್ತಿತ್ತು. ಈ ವರ್ಷ ಬರೀ ನಟನಾಗೆ ಇದ್ದೀನಿ. ಒಪ್ಕೊಂಡಿರುವಂತ ನಾಲ್ಕು ಫಿಲ್ಮು ನಟನೆಯ ಫಿಲ್ಮ್ಗಳೇ. ಹಾಗಾಗಿ ಈ ವರ್ಷ ಜಾಸ್ತಿ ಆಗಿದೆ. Thank you, thank you.
ಮಂಡ್ಯದ ಜನತೆ ಆ, ಬಹಳ ಒಂದು ಪ್ರೀತಿ ತೋರಿಸ್ತಾ ಇದ್ದಾರೆ. ಸಿನಿಮಾ ಹಾಗೆ ನಾವು ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ. ಎಲ್ಲ ಥಿಯೇಟರ್ ಬಂದು ಸಿನಿಮಾ ನೋಡಿ ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊತೀನಿ ಅಷ್ಟೇ.
ಎಲ್ಲ ಗ್ಲಾಮರ್ ಅಲ್ಲಿ ನೋಡ್ತಿದ್ರು, ಈ ಸಲ ಹಾರರ್ ಮೂವಿಲಿ ಮಾಡಿದ್ರ ಸುಮಾರು ವರ್ಷಗಳ ನಂತರ.
ಆ ಥರ ಅಲ್ಲ, ಈ ಸಿನಿಮಾದಲ್ಲಿ ಮೂರ್ ತರ ಪಾತ್ರ ಇದೆ ನಂದು. ಒಂದು ಕಾಳಿಯಾಗಿ ನೋಡ್ಬೋದು, ಒಂದು ಅಘೋರಿಯಾಗಿ ನೋಡ್ಬೋದು, ಇನ್ನೊಂದು ಪಾತ್ರ ಕೂಡ ಇದೆ, ಆಫ್ಟರ್ ಇಂಟರ್ವಲ್ ಬರುತ್ತೆ. ಅದು ನೀವು ಸಿನಿಮಾ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ.
ಈ ಅಭಿಮಾನಿಗಳು ಸಿನಿಮಾ ಏನಕ್ಕೆ ನೋಡ್ಬೇಕು?
ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ಅಂದ್ರೆ ಕುಟುಂಬ ಸಮೇತ ನೋಡುವಂತ, ಯಾವುದೇ ಒಂದು ಮುಜುಗರ ಇಲ್ದಿರ ಪ್ರತಿಯೊಬ್ಬರೂ ಸಿನಿಮಾ ನೋಡ್ಬೋದು. ಒಂದು ನಮ್ಮ ಸಂಸ್ಥೆಯಿಂದ ಒಂದು ಒಳ್ಳೆ ಸಿನಿಮಾ ಆ ಥರದ್ದು ಕೊಟ್ಟಿದೀವಿ. ಸೊ ಅದಕ್ಕೋಸ್ಕರ ಸಿನಿಮಾ ನೋಡಿ ಅಂತ ಕೇಳ್ಕೊತೀವಿ. ಯಾಕಂದ್ರೆ ನೀವು ಸಿನಿಮಾ ನೋಡಿದ್ರೆ ಮಾತ್ರ ನಮ್ಗೆ ಮತ್ತೆ ಸಿನಿಮಾ ಮಾಡ್ಬೇಕು ಅನ್ನೋ ಒಂದು ನಮ್ಮಲ್ಲಿ ಒಂದು ಆಸೆ ಹುಟ್ಟೋದು. ಸೊ ಹಾಗೆ ಮಂಡ್ಯ ನನಗೆ ಯಾವಾಗ್ಲೂ ಮಂಡ್ಯ.
ಮಂಡ್ಯ ಬಗ್ಗೆ ಏನ್ ಹೇಳ್ತೀರಿ? ಮಂಡ್ಯ ಫಿಲಂ ತೆಗ್ದವ್ರು ಅವರು, ಮಂಡ್ಯ ಬಗ್ಗೆ ಮಾತಾಡಂಗಿಲ್ಲ.
ನಾವು ಬಹಳಷ್ಟು ಬಹಳಷ್ಟು ಸಿನಿಮಾಗಳನ್ನ ನಾವಿಲ್ಲಿ ಶೂಟ್ ಮಾಡಿದೀವಿ. ಆ, ಈ ಆ, ತವರಿಗೆ ಬಾ ತಂಗಿ, ನಿನಗಾಗಿ, ಅಣ್ಣ ತಂಗಿ, ಈ ತರ ಒಳ್ಳೊಳ್ಳೆ ಸಿನಿಮಾ. ಹೌದು, ಒಳ್ಳೊಳ್ಳೆ ಸಿನಿಮಾ, ಒಳ್ಳೊಳ್ಳೆ ಸಿನಿಮಾಗಳನ್ನ ಅಂದ್ರೆ ನನ್ನ ಅಲ್ಲಿ ಇಲ್ಲಿ ಜನ ಅಷ್ಟು ಆ, ಪ್ರೀತಿ ತೋರಿಸಿದ್ದಾರೆ, ಇಷ್ಟಪಟ್ಟಿದ್ದಾರೆ.
ಎಲ್ಲ ಮಾಡಿದಾರೆ.
ಸೊ ಇನ್ ಮುಂದೆನೂ ಕೂಡ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಬೇಕು ಅಂತ ಬಹಳನೇ ಒಂದು ದೊಡ್ಡ ಕನ್ಸಿದೆ. ಸೊ ಈ ಸಿನಿಮಾ ನೋಡಿ ನಮ್ಗೆ ಪ್ರೋತ್ಸಾಹ ಕೊಟ್ರೆ ಖಂಡಿತವಾಗ್ಲೂ ಇನ್ ಮುಂದೆನೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ತೀವಿ. Thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.